ಬಂದಿರೋ ಮೀಡಿಯಾ ಫ್ರೆಂಡ್ಸ್ ಗೆ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ಬೇಕು ನನ್ ಮೊದಲನೇ ಸಿನಿಮಾದಿಂದ ಇವಾಗ ತನಕ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದೀರಾ ಈ ಮೂರು ವರ್ಷ ಹಿಂದೆ ಸ್ಟಾರ್ಟ್ ಆಗಿದ್ದು ಅವಾಗ ಹೈದ್ರಾಬಾದ್ ನಾವ್ ಕಾಲ್ ಮಾಡಿ ನನ್ ಇನ್ನೊಂದ್ ಸಿನ್ಮಾ ರಿಲೀಸ್ ಆಗಿರ್ಲಿಲ್ಲ ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಸ್ಕ್ರಿಪ್ಟ್ ಇದೆ ನಿಮಗೆ ಹೇಳ್ಬೇಕು ಅಂತ ಹೈದರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ ಸ್ಕ್ರಿಪ್ ತುಂಬಾ ಇಷ್ಟ ಆಯ್ತು ಸ್ಟೋರಿ ತುಂಬಾ ಇಷ್ಟ ಆಯ್ತು ಅವರು ತುಂಬಾ ಇಷ್ಟ ಆಯ್ತು ಇಡೀ ಟೀಮ್ ತುಂಬಾ ಇಷ್ಟ ಆಯ್ತು ಅವಾಗ ಅವ್ರು ಸ್ಟ್ರೈಟ್ ಆಗಿ ತೆಲುಗು ತಮಿಳ್ ಮಾಡ್ಬೇಕಂತ ಹೇಳಿದ್ರು ನನಗೆ ಐ ಐದು ಓಕೆ ಖಂಡಿತ ಸರ್ ಒಂದು ಆಪರ್ಚುನಿಟಿ ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ ಕರ್ನಾಟಕ ಬಾವುಟ ಆರಿಸಿದ್ರೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಖಂಡಿತ ಮಾಡ ಅಂತ ಒಪ್ಕೊಂಡೆ ಸೊ ಕಟ್ ಮಾಡಿದ್ರೆ ಮೂರ್ತರ ಟೈಮ್ ಅಲ್ಲಿ ನಂಗೆ ಸರ್ಪ್ರೈಸ್ ಕೊಟ್ಟರು ಸರ್ ಈ ಸಿನಿಮಾ ನಾವು ಕನ್ನಡದಲ್ಲೂ ಮಾಡ್ತೀವಿ ಅಂತ ಯಾಕಂದ್ರೆ ಅಷ್ಟ ಅಷ್ಟರಲ್ಲಿ ನಮ್ಮ ಕೆ ಜಿ ಎಫ್ ಒಳ್ಳೆ ಸೌಂಡ್ ಮಾಡಿತ್ತು ಅಂಡ್ ಎಲ್ಲಾ ಬರೋ ಸಿನಿಮಾ ಎಲ್ಲ ತುಂಬಾ ಸೌಂಡ್ ಆಗಿತ್ತು ಸೊ ಸರ್ಗು ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ಇಷ್ಟ ಇತ್ತು ಅಂಡ್ ನಾನು ಅನ್ಕೊಂಡೆ ಓಕೆ ಫೈನ್ ಮೂರ್ ಲ್ಯಾಂಗ್ವೇಜ್ ಒಟ್ಟಿಗೆ ರೀಸ್ ಆದ್ರೆ ನನಗೆ ಇನ್ನೂ ಪ್ಲಸ್ ಪಾಯಿಂಟು ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿತ್ತು ಬಟ್ ನಾನು ಅವಾಗಲೇ ಹೇಳಿದೆ ಸರ್ಗೆ ಸರ್ ನೀವು ರಿಲೀಸ್ ಮಾಡ್ತಾ ಇದ್ರಂದ್ರೆ ಮೂರು ಭಾಷೆ ಒಟ್ಟಿಗೆ ಮಾಡಿ ಅಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾ ಇದ್ರ ಅಂದ್ರೆ ಇದು ನನ್ನ ಮಾತೃ ಭಾಷೆ ಇದೊಂದು ಮಾತೃ ಭಾಷೆ ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು ಸೊ ಪ್ರಮೋಷನ್ ಮಾಡಿ ಮಾಡ್ತಾ ಇದ್ದಾರೆ ಅಂಡ್ ಪ್ರಮೋಷನ್ ನನ್ ನನ್ಗೆ ಅನಿಸ್ತಾ ಇದ್ದು ಸಾಕಾಗ್ತಾ ಇಲ್ಲ ಯಾಕಂದ್ರೆ ಅಣ್ಣವ್ರ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಕರೆಕ್ಟಾಗಿ ಡಿಸ್ಟರ್ಬ್ ಮಾಡಕ್ ಆಗ್ತಾ ಸರ್ ಈ ತರ ಸುಮಾರು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇತ್ತು ಚೆನ್ನಾಗಿರೋ ಸಾಂಗು ನಿಮ್ಗೆ ತೋರ್ಸಕ್ ಆಗಿಲ್ಲ ಟ್ರೈಲರ್ ತುಂಬಾ ಚೆನ್ನಾಗಿತ್ತು ಇದು ಇನ್ನೊಂದು ಸಾಂಗ್ ಯಾವ್ದು ಸರ್ ಚಿಕ್ಕಮಂಗ್ಳೂರ್ ಸಾಂಗ್ ಅದ ಫೋರ್ ಕೆ ಐಟಮ್ ಸಾಂಗ್ ಐಟಮ್ ಐಟಮ್ ಸಾಂಗ್ ಫೋರ್ ಕೆ ತೋರ್ಸಕ್ ಆಗಿಲ್ಲ ಯಾಕಂದ್ರೆ ಸೊ ಪ್ರೆಸಲ್ಯೂಷನ್ ಟೆಕ್ನಿಕಲ್ ಡಿಫಿಕಲ್ಟೀಸ್ ಆಗ್ತಾ ಇರುತ್ತೆ ಇದು ನೋ ಪ್ರಾಬ್ಲಮ್ ಸೊ ನನ್ಗೆ ಅನ್ಸಿದ್ದು ಪ್ರಮೋಷನ್ ಅಂತೂ ತುಂಬಾ ಕಮ್ಮಿ ಇದೆ ಯಾಕಂದ್ರೆ ಇವಾಗ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ತುಂಬಾ ಪ್ರಮೋಷನ್ ಮಾಡಬೇಕು ಸರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಪ್ರಮೋಷನ್ ಆದಷ್ಟು ಮಾಡ್ತಾ ಇದ್ದಾರೆ ಬಟ್ ಹೈದ್ರಾಬಾದ್ ಅಲ್ಲಿ ಡಿಜಿಟಲ್ ಪ್ರಮೋಷನ್ ತುಂಬಾ ಸ್ಟ್ರಾಂಗ್ ಆಗಿದೆ ಇಲ್ಲಿ ನಮ್ ಕನ್ನಡದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಜನರ ಹತ್ರ ಹೋಗಿ ಅವ್ರು ಮೀಟ್ ಮಾಡಿ ಕಾಲೇಜ್ ಪ್ರಮೋಷನ್ ಮಾಡಿ ಆತರ ಸ್ಟೆಪ್ ಬೈ ಸ್ಟೆಪ್ ಪ್ರಮೋಷನ್ ಮಾಡಿದ್ರೆ ರೀಚ್ ಆಗೋದು ಯಾಕಂದ್ರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಥಿಯೇಟರ್ಸ್ ಗೆ ಜನ ಬರ್ತಾ ಇಲ್ಲ ಸೊ ಅದಿಯೇಟರ್ಸ್ ಥಿಯೇಟರ್ಸ್ಗೆ ಜನ ಹೇಳ್ಕೊಳ್ಬೇಕಂದ್ರೆ ವಿ ಹ್ಯಾವ್ ಟು ಪ್ರಮೋಟ್ ವೆರಿ ವೆಲ್ ಸೊ ಅವ್ರ ಶಕ್ತಿಯಲ್ಲಿ ಮಾಡ್ತಾ ಇರೋರಿ ಮಾಡ್ತಾ ಇಲ್ಲ ಅಂತ ಅಲ್ಲ ಬಟ್ ಇನ್ನ ಗಟ್ಟಿಯಾಗಿ ಮಾಡ್ಬೇಕಂತ ನಾನು ಹೇಳ್ತಾ ಇದೀನಿ ಏನೋ ಟೈಮ್ ಏನು ನೀರಿಲ್ಲ ಇನ್ನೊಂದು ಏಳು ದಿನ ಇದೆ ಸೊ ಮಾಡ್ತಾರೆ ಅಂತ ನಾನು ನಂಬಿದೀನಿ ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದು ಸಂಪಾದನೆ ಮಾಡ್ಕೊಂಡ್ರೆ ಆ ರೀಲ್ಸ್ ಟಿಕೆಟ್ ಕನ್ವರ್ಟ್ ಆಗಲ್ಲ ಅಂತ ನನ್ನ ನಂಬಿಕೆ ಸರ್ ಐ ಮೀನ್ ಅಫ್ಕೋರ್ಸ್ ರೀಚ್ ಆಗಿದೆ ರೀಲ್ಸ್ ಅಲ್ಲಿ ಎಲ್ಲರೂ ಡಾನ್ಸ್ ಮಾಡ್ತಾರೆ ಇರ್ ಸಾಂಗ್ಸ್ ಇಷ್ಟ ಆಯಿತು ಡಾನ್ಸ್ ಮಾಡ್ತಾ ಇದಾರೆ ಬಟ್ ಹೋಪ್ಫುಲಿ ಅದು ಟಿಕೆಟ್ ಗೆ ಕನ್ವರ್ಟ್ ಆದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅಂಡ್ ಇನ್ನೊಂದು ಮಾತು ಹೇಳಬೇಕಂದ್ರೆ ಸರ್ ನಾನು ತುಂಬಾ ಥ್ಯಾಂಕ್ ಯು ಅಂತ ಅನ್ಸಬೇಕು ಇನ್ನೊಂದು ಸಿನಿಮಾ ರಿಲೀಸ್ ಆಗಿಲ್ಲ ಅವರಿಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ಅದಕ್ಕ ಸತೀಶ್ ಸರ್ಗೆ ತುಂಬಾ ಥ್ಯಾಂಕ್ಸ್ ಒಂದು ತೆಲುಗು ಇಂಡಸ್ಟ್ರಿ ಒಂದು ಹೆಜ್ಜೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೆ ಇನ್ನೊಂದು ಮುಖ್ಯವಾಗಿ ನನ್ನ ಹೆಸರು ಮುಂಚೆ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು ಇವಾಗ ಒಫಿಷಿಯಲ್ ಆಗಿ ಹೇಳ್ತಾ ಇದೀನಿ ನನ್ನ ಹೆಸರು ಆದಿತ್ಯ ಶಶಿಕುಮಾರ್ ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ ಬದಲಾಯಿಸಿದ್ದೀನಿ ಸೊ ಇನ್ಮೇಲಿಂದ ನೀವೆಲ್ಲರೂ ನನ್ನ ಆದಿತ್ಯ ಶಶಿಕುಮಾರ್ ಅಂತ ಕರೀರಿ ಸೊ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಮ್ಯಾನೇಜರ್ ಪ್ರವೀಣ್ ಅಂತ ಸ್ಟಾರ್ಟಿಂಗ್ ನೆಂಡ್ ತನಕ ನಾನು ತುಂಬಾ ಸಪೋರ್ಟ್ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂಡ್ ನಮ್ ಪಿ ಆರ್ ಓ ಚಂದ್ರಶೇಖರ್ ಸರ್ ಇವಾಗ ನಮ್ಮ ಸಪೋರ್ಟ್ಗೆ ಸರ್ ಬಂದಿದ್ದಾರೆ ವಿಶ್ವನಾಥ್ ಸರ್ ಬಂದಿದ್ದಾರೆ ಅವ್ರು ಇವಾಗ ಸಿನಿಮಾ ತಗೊಂಡಿದ್ರೆ ಇನ್ನ ಸ್ವಲ್ಪ ಖುಷಿ ಒನ್ ಆಫ್ ದ ಬಿಗ್ಗೆಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ನಮ್ ಇಂಡಸ್ಟ್ರಿಯಲ್ಲಿ ನನ್ನ ಸಿನಿಮಾ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ ಅಂದ್ರೆ ಅದು ಅದಕ್ಕಿಂತ ಖುಷಿ ಆದೂ ಇಲ್ಲ ಸೊ ಥ್ಯಾಂಕ್ ಯು ವಿಶ್ವನಾಥ್ ಸರ್ ಥ್ಯಾಂಕ್ ಯು ಸೊ ಮಚ್ ನನಗೆ स्पोर्ट्स इंडस्ट्री दे वे टच दे तिलगु तमिल इट्स ट्राइड तिलगु तमिल इट्स ट्राइड एक्चुअली कनाडा डब्बा क्या रहता है कनाडा डब्बा कनाडा डब्बा ही ना दो बीम कनाडा ಶಾರ್ಟ್ ಅಂಡ್ ಕಮರ್ಷಿಯಲ್ಸ್ ಆಂಧ್ರ ಆಂಧ್ರ ಚೆನ್ನೈ ಗೋವಾ ಒಂದ್ ಸಾಂಗ್ ಚಿಕ್ಕಮಂಗ್ಳೂರ್ ಒಂದ್ ಸಾಂಗ್ ಫೋರ್ ಲೊಕೇಶನ್ ಚಿತ್ರನೇ ತಾರೀಕು ಬೆಂಗಳೂರು ಸಂತೋಷ ಮೈಸೂರು ಸಂಗಮ ಎಲ್ಲ ದೊಡ್ಡ ದೊಡ್ಡ ಒಳ್ಳೆಯ ಥಿಯೇಟರ್ ರಿಲೀಸ್ ಮಾಡ್ತಾ ಇದೆ